ಬಾರಪ್ಪ, ಅಣ್ಣ ಬಂದ, ಲಿಂಗರಾಜ ಲಿಂಗರಾಜ ಅಣ್ಣ ಬಂದ ಬಾ. ಹೌದಾ?
ಯಾಕಪ್ಪ ಬೆಡ್ ವರ್ಕ್ ಇಟ್ರಲ್ಲ?
ಅವು ಹಳೆವಣ್ಣ, ಹೊಸ.
ಹೊಸ ತಂದ್ರಿ?
ಬಾ ಬಾ.
ಏನಪ್ಪಾ, ಚೆನ್ನಾಗಿ ಓದಿಸ್ತಾರ ಇಲ್ಲ? ಬರೀ ಸುಮ್ಮನೆ ಹೇಳ್ತೀರ? ಹಾ? ನೋಡ್ರಿ. ನಮಸ್ಕಾರಮ್ಮ. ಇಷ್ಟ ಎಷ್ಟಿದೆ ಸ್ಟ್ರೆಂತ್ ಈಗ ಸದ್ಯ?
ಸದ್ಯ ಅರವತ್ತರ ಮೇಲೆ ಇರ್ತಾರೆ, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು ಇರ್ತಾರೆ.
ಹೌದಾ? ಉಳಿದವ್ರು ಇನ್ನ?
ಊರಕ್ಕೆ ಹೋಗಿದ್ರೆ ಇನ್ನು ಅದು ಹುಡುಗರು ಬಂದು.
ಹ್ಮ್ ಏನು ಊಟ ಏನು ಸರಿ ಕೊಡಕತ್ತೀರಿ ಇಲ್ಲ?
ಸರಿ.
ಇದಾವಲ್ಲ ಕಲರ್ ಇವು?
ಹ್ಞೂ.
ಸರ್, ಇಲ್ಲ, ಇವು ಬೆಡ್ ಹೊಸದು ಸರ್.
ಬೆಡ್ ಹೊಸು ಇದು ಮೇಲೆ.
ಇವ?
ನೀವು ಕೊಡಿಸ್ತೀರೋ ಏನು ಅವ್ರ ಮನೇಲಿ ತರ್ತಾರ?
ಇವ ನಾವೇ ಕೊಡ್ತೀವಿ.
ಹೌದಾ? ಮತ್ತೆ ಯಾಕೆ ಅದು ಇದಾಗ್ಯದ?
ಇವು ಬಂದಿಲ್ಲ ಈ ಸಲ.
ಬಂದಿಲ್ಲ. ಟೀಚಿಂಗ್ ಹೆಂಗ್ ನಡೆಸಿರಮ್ಮ? ಹಾ, ಏನ್ ಟೀಚಿಂಗ್ ಇಲ್ಲ ಅಂತ ಇಲ್ಲಿ? ಹಾ, ಅಲ್ಲಮ್ಮ, ಹೆಂಗೆ ಓದಿಸ್ತಾರಿಲ್ಲ ಚೆನ್ನಾಗಿ? ಸತ್ಯ ಹೇಳ್ಬೇಕು, ಸುಳ್ಳವನ್ನು ಹೇಳ್ಬಾರ್ದು. ನೀವು ಮಕ್ಕಳು ದೇವ್ರ ಸಮಾನ, ಅರ್ಥ ಆಯ್ತಿಲ್ಲ? ಹಂಗಾಗಿ ನೀವು ಹ್ಞೂನ್ರಿ ಸರ್ ಅಂದಾಗ ಇಲ್ಲಿ ಹೇಳ್ಕೊಳ ಕೊಟ್ಟರ ಪಾಠ ಅಂತ.